ಜೂನ್ ತನಕ ಇರ್ತದೆ. ಅದಾದ ಜೂನ್ 8ರಿಂದ ಮೃಗಶಿರ ನಕ್ಷತ್ರ ಬರ್ತದೆ. ಈಗ ತಮ್ಗೆಲ್ರಿಗೂ ಗೊತ್ತಿದ್ದಂಗೆ ರೋಹಿಣಿ ನಕ್ಷತ್ರದಲ್ಲಿ ರೋಹಿಣಿ ಬಿತ್ತರು, ರೋಹಿಣಿ ಮಳೆದಾಗ ಬಿತ್ತರು ಓಣಿ ಎಲ್ಲ ಕಾಳ ಅಂತ ರೈತ ಬಾಂಧವರೆಲ್ಲ ಹೇಳ್ತಾರೆ. ಅದಕ್ಕೆ ಒಳ್ಳೆ ಬೆಳೆ ಬರ್ತದೆ. ಸೊ ಇವತ್ತಿನ ಈ ಒಂದು ಬೀಜ ವಿತರಣೆಯನ್ನ ಮಾನ್ಯ ಶಾಸಕರಿಂದ ಅವರ ಅಮೃತ ಹಸ್ತದಿಂದ ನಮ್ಮ ರೈತ ಬಾಂಧವರ ಬೀಜ ವಿತರಣೆ ಪ್ರಾರಂಭ ಮಾಡಬೇಕು ಅಂತ ಮನೆಯಲ್ಲಿ ಕೇಳ್ಕೊಂಡಾಗ ಬಂದು ಇವತ್ತಿನ ದಿವಸ ಮುಂಗಾರು ಹಂಗಾಮಿನ ನಮ್ಮ ರೈತ ಸಂಪರ್ಕ ಕೇಂದ್ರ ಪಟ್ಟಣ ಭಾಗದಲ್ಲಿ ಬರುವಂತ 7 ಪಂಚಾಯತಿಗಳು ಹಾಗೂ ಎಲ್ಲ ಹಳ್ಳಿಗಳಿಗೆ ರೈತ ಬಾಂಧವರ ಬೀಜ ವಿತರಣೆಯನ್ನ ನಮ್ಮಲ್ಲಿ ಏನು DAP ಏನು ಸ್ವಲ್ಪ ಸಮಸ್ಯೆ ಕಾಣಿಸ್ತಾ ಇತ್ತು, ಅದು ನೀಗಿ ಹೋಗಿದೆ. ಇವತ್ತು PPL ಅನ್ನೋ ಒಂದು ಪ್ಯಾರಾದೀಪ್ ಫಾಸ್ಫೇಟ್ ಅಂತ ಒಂದು DAP ಬಂದಿದೆ. ನಾಳೆ ನಮ್ಮದು ಈ IPL DAP ಬರ್ತದೆ ಸರ್. ಅದಾದ ನಂತರ ಇಫ್ಕೋ DAP ಬರ್ತಾ ಇದೆ. ನಮ್ಮ ಪಕ್ಕ ಜಿಲ್ಲೆಗಳಿಗೆಲ್ಲ ಸಹ ಹೋಲಿಸಿದ್ರೆ ನಮ್ಮಲ್ಲಿ ಅತಿ ಹೆಚ್ಚು ರಸಗೊಬ್ಬರ ಏನಾದ್ರು ಬರ್ತಾ ಇದೆ. 28,800 ಮೆಟ್ರಿಕ್ ಟನ್ ನಮ್ಮ ಜಿಲ್ಲೆಯಲ್ಲಿ ರಸಗೊಬ್ಬರ ಇದೆ. ಕಲಬುರಗಿ ತಾಲೂಕಿನಲ್ಲಿ ಅತಿ ಹೆಚ್ಚು ರಸಗೊಬ್ಬರ ಕೊಡೋದು, because ಯಾಕಂದ್ರೆ ಬೇರೆ ತಾಲೂಕಿನಿಂದ ರೈತರು ಬಾಂಧವರು ಬಂದು ಇಲ್ಲೇ ನಮ್ಮ ಹತ್ರ ಖರೀದಿ ಮಾಡ್ತಾರೆ. ನಾವು ಸೊಸೈಟಿಗಳ ಮೂಲಕ ಏನಾದ್ರು ರಸಗೊಬ್ಬರ ಕೊಡ್ತಾ ಇದೀವಿ. ಈಗ ಆಲ್ರೆಡಿ ತಮ್ಮ ಪಟ್ಟಣ ಸೊಸೈಟಿಗೆ ಈಗ PPL ಇಂದ ರಸಗೊಬ್ಬರ ಬರ್ತಾ ಇದೆ. ಇಫ್ಕೋ ಬೇಕಂತ ಹೇಳಿದ್ದಾರೆ, ನಾಡ್ದು ಇಫ್ಕೋದ್ ಬರ್ತಾ ಇದೆ. ಮತ್ತೆ ಎರಡು ಗಾಡಿ ಇಫ್ಕೋದ್ ಏನದಲ್ಲ ಪಟ್ನಾ ಸೊಸೈಟಿಗೆ ನಾವು ಗೊಬ್ಬರನ ಕೊಡ್ತಾ ಇದ್ದೀವಿ. ಎಲ್ಲ ರೈತ ಸೊಸೈಟಿದವರು ಪಾಸ್ ಮಷೀನ್ ಅಂತ ಸರ್ಕಾರ ನಿಗದಿ ಮಾಡಿದೆ, ಪಾಯಿಂಟ್ ಆಫ್ ಸೇಲ್ ಮಷೀನ್ ಮೂಲಕ ರಸಗೊಬ್ಬರ ರೈತರಿಗೆ ವಿತರಿಸಬೇಕು. ಮತ್ತು ಬೀಜದಲ್ಲಿ ಸಹಿತ QR code ಮಾಡಿದ್ದಾರೆ, ರಸೀದಿ ಕೊಡ್ತೀವಿ. ಆನ್ಲೈನಲ್ಲಿ ಯಾವಾಗ ಬೇಕಾದ್ರೂ ಚೆಕ್ ಮಾಡ್ಕೋಬಹುದು. ದಯವಿಟ್ಟು ಎಲ್ಲ ರೈತ ಬಾಂಧವರು ರಸೀದಿನ ಪಡ್ಕೋಬೇಕು. ರೈತ ಸಂಪರ್ಕ ಕೇಂದ್ರದಲ್ಲಿ ಪ್ಯಾಕೆಟ್ನಲ್ಲಿ QR code ಅದಲ್ಲ ಅಂತ ಚೆಕ್ ಮಾಡ್ಕೋಬೇಕು. ಮತ್ತು ಬೀಜ ಬಿತ್ತುವಾಗ ನಾವೇನದಲ್ಲ, ನಾವು ವಿತರಣೆ ಮಾಡೋಕ್ಕಿಂತ ಮುಂಚೆ ರೈತ ಸಂಪರ್ಕ ಕೇಂದ್ರದಲ್ಲಿ ಟೆಸ್ಟ್ ಮಾಡಿರ್ತೀವಿ. ಮತ್ತು ಗಂಗಾವತಿಯಾಗ ಒಂದು ಲ್ಯಾಬೊರೇಟರಿ ಇದೆ ಸರ್, ಒಂದು ಗಂಗಾವತಿಯಲ್ಲಿ ಒಂದು ಬೀಜ ಪರೀಕ್ಷಾ ಪ್ರಯೋಗಾಲಯ ಅದ, ಅಲ್ಲಿಗೆ ಕಳಿಸಿರ್ತೀವಿ ನಾವು. ಅವು ಫೇಲ್ ಆದ್ರೆ ಕೋರ್ಟಿಗೆ ಕೇಸ್ ಹಾಕ್ತೀವಿ ಸರ್ ಅದ್ರ ಮೇಲೆ. ಸೊ ನಾವು ಎರಡು ಹಂತದಲ್ಲಿ ಟೆಸ್ಟ್ ಮಾಡಿರ್ತೀವಿ, ಒಂದು ರೈತ ಸಂಪರ್ಕ ಕೇಂದ್ರದಲ್ಲಿ, ಒಂದು ಲ್ಯಾಬೊರೇಟರಿಯಲ್ಲಿ. ಮೂರನೇ ದಿನದಲ್ಲ ಸ್ಟಾರ್ಟಲ್ಲಿ ಬೀಜ ವಿತರಣೆ ಮಾಡ್ಬೇಕಾದ್ರೆ ಅಲ್ಲಿ ಟೆಸ್ಟ್ ಮಾಡಿಸಿರ್ತೀವಿ. ಅಷ್ಟು ಆದ್ಮೇಲೂ ರೈತ ಬಾಂಧವ್ರಿಗೆ ನಾವೇನು ರಿಕ್ವೆಸ್ಟ್ ಮಾಡ್ತೀವಿ, ಒಂದು ಸ್ವಲ್ಪ ಅವರು ಬಿತ್ತಿದ ಮೇಲೂ ಸಹಿತ ಒಂದು ಮುಟ್ಟಿಗೆಷ್ಟು ಬೀಜ ಅವ್ರು ಇಟ್ಕೋಬೇಕು ಪ್ಯಾಕೆಟ್ ಜೊತೆ. ಯಾಕಂದ್ರೆ ನಾಳೆ ಬೀಜದಲ್ಲಿ ಡೂಪ್ಲಿಕೇಟ್ ಬೀಜ ಅವ ಸರಿ ಇಲ್ಲ ಅಂತ ಹೇಳಿದ್ರೆ ಆ ಬೀಜಗಳನ್ನ ನಾವು ವಿಜ್ಞಾನಿಗಳು ಹೇಳಿಸಿ ಟೆಸ್ಟ್ ಮಾಡಿಸ್ಬೋದು. ಅದಕ್ಕೆ ಒಂದು ಮುಟ್ಟಿಗೆಷ್ಟು ಬೀಜ ಒಂದು ಸ್ವಲ್ಪ ತೆಗೆದು ಇಟ್ಕೋಬೇಕು, ಚೀಲ ಇಟ್ಕೋಬೇಕು, ಪ್ಯಾಕೆಟ್ ಇಟ್ಕೋಬೇಕು. ಅದ್ರ ಮೇಲೆ ಇದ್ದಂಥ ಲೇಬಲ್, ನಮ್ಮಲ್ಲಿ ಲೇಬಲ್ ಬರ್ತದೆ, ನಾನು ತೋರಿಸಿದೆ ಸಾಹೇಬ್ರಿಗೆ ಅಲ್ಲಿ. ಸೊ ಅದು ಸರ್ಟಿಫೈಡ್ ಸೀಡ್ಸ್ದು ಹಸಿರು ಕಲರ್ದು ಒಂದು ಲೇಬಲ್ ಇರ್ತದೆ. ಈ ರೀತಿ ಹಸಿರು ಕಲರ್ದ ಒಂದು ಲೇಬಲ್ ಇರ್ತದೆ. ಇದು ಸರ್ಟಿಫೈಡ್ ಸೀಡ್ ಅಂತ. ಇದು QR ಕೋಡ್ದು ಲೇಬಲ್ ಇದೆ. ಅದಾದ ನಂತರ ಇದು ಪ್ಯಾಕೆಟ್ ಇದೆ. ಪ್ಯಾಕೆಟ್ನಲ್ಲಿ ಒಂದು ಸ್ವಲ್ಪ ಇದೇನದ ನಮ್ಮಲ್ಲಿ ಇಲಾಖೆಯಲ್ಲಿ ಉತ್ಪಾದನೆ ಮಾಡುವಂಥ ಬೀಜ ನಾವು ಕೊಡ್ತಾ ಇರೋದು ರೈತರೇ ಬೆಳೆದಿದ್ದು, ರೈತರಿಂದನೇ ಉತ್ಪಾದನೆ.
ಕರಾವಳಿ ಭಾಗದಕ್ಕಿಂತ ಪೂರ್ವದಲ್ಲಿ ನಮಗೆ ಮಳೆರಾಯನ ಕೃಪೆ ಆಗಿದೆ. ಭಾಳಷ್ಟು ಕಡೆ ಮಳೆ ಚೆನ್ನಾಗಿ ಆಗಿದೆ. ಆದ ಕಾರಣ ಅಗ್ರಿಕಲ್ಚರ್ ಮಿನಿಸ್ಟ್ರು ಕೂಡ ಮೊನ್ನೆ ಫೋನ್ ಮಾಡಿ ಸಂಬಂಧಪಟ್ಟವರಿಗೆ ಮಾತಾಡಿದ್ರು. ಹೆಗಡೆಯವರು ನಮ್ಮ ಗುಲ್ಬರ್ಗ ಭಾಗದಲ್ಲಿ ಬೀಜ ಗೊಬ್ಬರದ ಮತ್ತು ಯಾವುದೇ ರೀತಿಯಿಂದ ಕಡಿಮೆ ಆಗದಂತೆ ನೋಡಿಕೊಳ್ಬೇಕು. ಯಾಕಂದರೆ ಭಾಳ ಮುಂಗಡವಾಗಿ ಮಳೆ ಬಂದಿದೆ, ರೈತರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಹೆಸರು ಮತ್ತು ಉದ್ದು ತೊಗರಿ ಬೀಜ ಈಗಾಗಲೇ ಅವರು ಹೇಳಿದ ಹಾಗೆ ಇದನ್ನು ಸಾಕಷ್ಟು ಏನಪ್ಪ ಅಂದ್ರೆ ಇಲ್ಲಿ ಜಮಾ ಇದೆ ಅಂತ ಹೇಳಿದ್ದಾರೆ. ಅವರು ಈಗಾಗಲೇ ಬೀಜ ಮತ್ತು ಗೊಬ್ಬರವನ್ನು ಕೂಡ ನಾಳೆ ಸೊಸೈಟಿ ಮೂಲಕ ಅದನ್ನು ವಿತರಣೆ ಮಾಡ್ತಾರೆ. ಮತ್ತು BGS 9 ಸಾಮಾನ್ಯಕ್ಕೆ 7 ರೂಪಾಯಿ ದರ ಇದ್ದರೆ ಅದಕ್ಕೆ ಸಹಾಯಧನ 125, ರೈತರ ವಂತಿಗೆ 575. ಈ ರೀತಿ 3500 ಪೂರ್ಣ ದರ ಇದ್ದಲ್ಲಿ 625 ಸಹಾಯಧನ, 2875 ರೈತರು.
5 ಎಕರೆ ಸರ್, 5 ಎಕರೆ ಸರ್ ಅದು.
5 ಎಕರೆ ಹೆಂಗಿದೆ
ಹ್ಞೂ ಸರ್, 5 ಎಕರೆ, 5 ಎಕರೆ ಎಕರೆ ಸರ್. ಇದು KG sir.
KG
ಹಾಂ, 25 KG ಕೊಡಿ ಸರ್ ಅತಿ ಹೆಚ್ಚು ಒಬ್ರಿಗೆ 5 ಎಕರೆ ತನಕ.
ಎಲ್ಲವನ್ನ ಡಿಟೇಲ್ ಆಗಿ ಏನಪ್ಪ ಅಂದ್ರೆ ಈಗಾಗಲೇ 5 KG, 10 KG, 15 KG, 20 KG, 25 KG ಸಹಾಯಧನ ಎಷ್ಟು, ರೈತರ ವಂತಿಕೆ ಎಷ್ಟು ಅಂತಕ್ಕಂಥ ಪೂರ ಚಾರ್ಟ್ ಇದೆ. ಮತ್ತು ಈ ತೊಗರಿ ಯಾವ ರೀತಿ ಬಿತ್ತಬೇಕು, ಇದಕ್ಕೆ ಯಾವ್ಯಾವ ಬಿತ್ತಿದ ನಂತರ ಯಾವ ರೀತಿ ಯಾವ ಸಮಯದಲ್ಲಿ ನಾವು ಏನು ಕೆಲಸ ಮಾಡಬೇಕು, ಅದ್ರ ಯಾವಾಗ ಕುಡಿ ಹೊಡಿಬೇಕು, ಯಾವಾಗ ಗೊಬ್ಬರ ಹಾಕಬೇಕು, ಯಾವಾಗ ಏನಪ್ಪ ಅಂದ್ರೆ ಕೆಲಸ ಮಾಡ್ಬೇಕು ಅನ್ನೋದು ಡೀಟೇಲ್ ಆಗಿ ಪಾಂಪ್ಲೆಟ್ಸ್ ಕೂಡ ಇದೆ.
ಇದನ್ನು ರೈತರು ಇದನ್ನು ಸವಿಸ್ತಾರವಾಗಿ ಅಧ್ಯಯನ ಮಾಡಿ ಮತ್ತು ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ ಡಂಗರ ಹಾಕಬೇಕು, ಎಲ್ಲ ಇವು ನಮ್ಮ ಪಾಂಪ್ಲೆಟ್ ಕೂಡ ವಿತರಣೆ ಮಾಡ್ಬೇಕಂತ ಹೇಳಿ. ಹೋದ ಸಲ ನಾವು ಇನ್ಶೂರೆನ್ಸ್ ನಮ್ಮಲ್ಲಿ ಕಡಿಮೆ ಬಂದಿತ್ತು.
ಹೌದು ಸರ್.
ನಾವೇ ಸ್ವತಃ ಏನಪ್ಪ ಅಂದ್ರೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಸಂಬಂಧಪಟ್ಟವರು ನಾವೆಲ್ಲರೂ ಸೇರಿ ಎರಡು ವೆಹಿಕಲ್ಗಳನ್ನು ಮಾಡಿ ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಏನಪ್ಪ ಅಂದ್ರೆ ಹೋಗಿ ಇನ್ಶೂರೆನ್ಸ್ ತುಂಬ ಅಂತ ಹೇಳಿದ್ರು ಕೂಡ ಭಾಳಷ್ಟು ಜನ, ಇನ್ನೂ ಕಡಿಮೆ ಜನ ತುಂಬಿದರು, ಉಳಿದಿದ್ದಾರೆ. ಆದ ಕಾರಣ ನಮ್ಮಲ್ಲಿ ಕೇವಲ ಜಾಸ್ತಿ ಅಂದ್ರೆ ಜಾಸ್ತಿ ಅಂದರೂ ಕೂಡ 654 ಕೋಟಿ ಸ್ಯಾಂಕ್ಷನ್ ಆಗಿದೆ, 191 ಕೋಟಿ ಬಿಡುಗಡೆ ಆಗಿದೆ. ನಮ್ಮ ಕಲಬುರಗಿ ತಾಲೂಕಿಗೆ ಒಂದು 100 ಕೋಟಿ, 191 ಕೋಟಿ ರೂಪಾಯಿ ಬಂದರೆ ಸ್ಯಾಂಕ್ಷನ್ ಆಗಿದೆ. ಇನ್ನು ಉಳಿದ ಹಣವನ್ನು ಕೂಡ ಬಿಡುಗಡೆ ಮಾಡಬೇಕಂತ ಹೇಳಿ ಮೊನ್ನೆ ನಮ್ಮ ಉಸ್ತುವಾರಿ ಸಚಿವರು, ಅಗ್ರಿಕಲ್ಚರ್ ಮಿನಿಸ್ಟ್ರು BR ಪಾಟೀಲರು, ನಾವು MI ಪಾಟೀಲರು, ಜೊತೆಗೆ ಅಜಯ್ ಸಿಂಗ್ ಅವರು ಕೂಡ ಇದ್ದರು. ಮುಖ್ಯಮಂತ್ರಿಗಳಿಗೆ ಇಲ್ಲಿ ರೈತರು ಕೂಡ ಬಂದಿದ್ದರು. ಅವ್ರ ಜೊತೆಗೆ ಹೋಗಿ ಆ ಹಣವನ್ನು ಕೂಡ ಜಮಾ ಮಾಡ್ಬೇಕಂತ ಹೇಳಿ, ಇನ್ನು ಯಾರು ಇನ್ಶೂರೆನ್ಸ್ ತುಂಬಿಲ್ಲ, ಆ ಇನ್ಶೂರೆನ್ಸ್ ತುಂಬಲಾರ್ದವ್ರಿಗೆ ಏನೂ ಮಾಡ್ಲಿಕ್ಕಾಗಲ್ಲ, ಕೊಡೋಕ್ಕಾಗಲ್ಲ ಅಂದರು. ನಾವು ಇದು ಲಾಸ್ಟ್ ಟೈಮ್ ಏನು ಮಾಡಿ ಇವ್ರು ರಿಪೋರ್ಟ್ ಕೇಳಿದ್ದಾರೆ, ರಿಪೋರ್ಟ್ ಕಳಿಸಿದ್ದಾರೆ ಅವರು.
ಕಳಿಸಿ.
ಅದನ್ನು ಇನ್ನೂ ಒತ್ತಾಯ ಮಾಡಿ ರೈತರಿಗೆ ಅನುಕೂಲ ಆಗ ಮುಂದೆ ಅವ್ರು ಕೇಳೋಂಗಿಲ್ಲ, ಇನ್ಶೂರೆನ್ಸ್ ತುಂಬಲೇಬೇಕು. ಈ ಸಲ ಹೊಸ ವೆಹಿಕಲ್ನು ತರಿಸೋದು ಮೊನ್ನೆ ನಾವು ಬಿಡುಗಡೆ ಮಾಡೀವಿ ಅಗ್ರಿಕಲ್ಚರ್ ಕಚೇರಿಯಲ್ಲಿ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು, ನಾವು ಎಲ್ಲ ಏನಪ್ಪ ಅಂದ್ರೆ ಹೊಸ ಹೊಸ ಮಷಿನ್ಗಳು ಬಂದು ಪ್ರತಿಯೊಂದು ಹಳ್ಳಿಗೂ ಕೂಡ ಇನ್ಶೂರೆನ್ಸ್ ಬಗ್ಗೆ ಅವೇರ್ನೆಸ್ ಕೊಡ್ತಕ್ಕಂಥ, ರೈತರಿಗೆ ತಿಳಿ ಹೇಳ್ತಕ್ಕಂಥದ್ದು, ಇನ್ಶೂರೆನ್ಸ್ ಕಟ್ತಕ್ಕಂಥದ್ದು, ಈ ಗೊಬ್ಬರ ಬಗ್ಗೆ, ಕೆಮಿಕಲ್ಸ್ ಬಗ್ಗೆ ಭಾಳಷ್ಟು ರೈತರು ಸಹಕಾರ ಬೇಕು.
ಹೌದು ಸರ್. 10 ಗಾಡಿ ಸರ್. ಹೌದು ಸರ್, ಹೌದು
ಯಾಕಂದ್ರೆ ಬರೀ ಬೀಜ ಹೋದ ಸಲ ಕಳಪೆ ಬಂತು, ಕೆಲವೊಂದು ಬೆಳೆ ನಾಶ ಆಯಿತು, ಗೊಡ್ಡಾಯ್ತು, ಗೊಡ್ಡ ರೋಗ ಬಿತ್ತು ಅಂತೇಳಿ ಭಾಳಷ್ಟು ವಿಜ್ಞಾನಿಗಳು ಸ್ಟಡಿ ಮಾಡಿ ಏನಪ್ಪ ಅಂದ್ರೆ ನಾವು ಪದೇ ಪದೇ ಒಂದೇ ಬೆಳೆ ಹಾಕೋದ್ರಿಂದ ಗೊಡ್ಡ ರೋಗ ಬರ್ತದೆ ಅಂತೇಳಿ ಅವರು ಸೈಂಟಿಸ್ಟ್ ಸ್ಟಡಿ.
ಹೌದು.
ತೊಗರಿನೇ 3-4 ಸಲ ಕಂಟಿನ್ಯೂ ಹಾಕೋದ್ರಿಂದ ಒಂದೇ ಬೆಳೆಯನ್ನು ಬಂದು ಕಾಲ್ಗೈ ಅಂತೀವಲ್ಲ, ಕಾಲ್ಗೈ ಮಾಡಲಿಲ್ಲ ಅಂದರೆ ಈ ರೀತಿ ಪರಿಸ್ಥಿತಿ ಉದ್ಭವ ಆಗ್ತದೆ ಅಂತ ಹೇಳಿ ಸೈಂಟಿಸ್ಟ್ಗಳು ಚರ್ಚೆಯಲ್ಲಿ ಭಾಗವಹಿಸಿದಾಗ ತಿಳಿಸ್ತಕ್ಕಂಥ ಇದನ್ನು ರೈತರು ಅವ್ರಿಗಿಂತಲೂ ಬೇಕಾದಷ್ಟು ಹುಷಾರಿದ್ರಿ, ತಮಗೆಲ್ಲ ಗೊತ್ತಿದೆ. ಕಾಲ್ಗೈ ಮಾಡತಕ್ಕಂಥದ್ದು ಇವತ್ತಿಂದಲ್ಲ, ಹಿಂದಿನ ನಮ್ಮ ಪುರಾತನ ಕಾಲದಿಂದ ಬಂದಿದೆ. ಒಂದು ವರ್ಷ ಈ ಬೆಳೆ ಬಿತ್ತರೆ ಮತ್ತೊಂದು ಸಲ ಅದು ಬೇರೆ ಬೆಳೆ, ದ್ವಿದಳ ಧಾನ್ಯ, ಏಕದಳ ಧಾನ್ಯ ಇವೆಲ್ಲ ಬಿತ್ಕೊಳ್ಳೋ ಬಂದಿರತಕ್ಕಂಥದ್ದು ತಮಗೆಲ್ಲ ಅದರ ಜ್ಞಾನದ ಅರಿವಿದೆ. ಅದನ್ನು ಆ ಪ್ರಕಾರ ತಾವು ಅನುಕೂಲ ಮಾಡಿಕೊಳ್ಬೇಕು. ಒಟ್ಟಾರೆ ನಾವು ಬಂದಿರತಕ್ಕಂಥದ್ದು ನಿಮಗೆ ಬೀಜದ ಕೊರತೆ ಇಲ್ಲ. ಯಾರು ಟೆಸ್ಟ್ ಮಾಡಿ ಬಂದರೆ ಸರಿಯಾಗಿ ವಿತರಣೆ ಮಾಡ್ಬೇಕಂತೇಳಿ ಸರ್ಕಾರ ನಿರ್ಧಾರ ತೆಗೆದುಕೊಂಡಿದೆ. ಸರ್ಕಾರ ಕೊಟ್ಟ ಬೀಜಗಳನ್ನ ಏನಾದರೂ ಫೇಲ್ ಆದರೆ ಆಟೋಮೆಟಿಕ್ಲಿ ಅವ್ರ ಮ್ಯಾಗ ಕ್ರಿಮಿನಲ್ ಕೇಸ್ ಹಾಕಿ ಅವ್ರಿಗೆ ಪರಿಹಾರ ಕೊಡ್ತಕ್ಕಂಥದ್ದು ಕೂಡ ಇದರಲ್ಲಿ ವ್ಯವಸ್ಥೆ ಇದೆ. ಗೊಬ್ಬರನೂ ಕೂಡ ಏನಪ್ಪ ಅಂದ್ರೆ ಸಾಕಷ್ಟು ಇಫ್ಕೋದಿಂದ ಸೊಸೈಟಿ ಮೂಲಕ, TVFCM ಮೂಲಕ ಸಪ್ಲೈ ಮಾಡ್ತಕ್ಕಂಥ ಅವಕಾಶ ಇದೆ. ಇದನ್ನು ರೈತರು ಏನಪ್ಪ ಅಂದ್ರೆ ಬೇಗನೆ ತೆಗೆದುಕೊಂಡು ಅಂದರೆ ನಮಗೆ ಜಲ್ದಿ ನೀವು ಬೀಜ ತೊಗೊಂಡ್ರೆ ಗೊತ್ತಾಗ್ತದೆ ಎಷ್ಟು ಹಾಕ್ಬೇಕು, ಇನ್ನೂ ಏನು ಹೆಚ್ಚು ಕಮ್ಮಿ ಬಂದ್ರೂ ಏನಪ್ಪ ಅಂದ್ರೆ ಅಗ್ರಿಕಲ್ಚರ್ ಮಿನಿಸ್ಟ್ರಿಗೆ ನಾವು ಹೇಳಿ ಗೌರ್ಮೆಂಟ್ಗೆ ಹೇಳಿ ಸಾಕಷ್ಟು ರೈತರಿಗೆ ಅನುಕೂಲ ಆಗ್ತಕ್ಕಂಥ ವ್ಯವಸ್ಥೆ ಮಾಡ್ಲಿಕ್ಕೆ ಬರ್ತದೆ. ತಮ್ಗೆ ಯಾರ್ಯಾರು ರೈತರು ಇದರ ಉಪಯೋಗವನ್ನು ಪಡ್ಕೊಳ್ಬೇಕು ಅಂಥೇಳಿ ಇವತ್ತು ತಮಗೆಲ್ಲರಿಗೂ ಕೂಡ ಒಂದು ಕಳಕಳಿ ವಿನಂತಿ ಏನಂತಂದರೆ, ಇನ್ಶೂರೆನ್ಸ್ ತುಂಬಲೇ ಇಲ್ಲ ಅಂದ್ರೆ ಅವ್ರು ಯಾರೂ ನಮಗೆ ಸಹಾಯಧನ ಕೊಡೋದಿಲ್ಲ. ಅಷ್ಟು ನಿರ್ಧಾರಕ್ಕೆ ಬಂದಿದ್ದಾರೆ ಕೊನೆಯದಾಗಿ ಅವರು. ಅದಕ್ಕಾಗಿ ದಯಮಾಡಿ ಎಲ್ಲರೂ ಇನ್ಶೂರೆನ್ಸ್ ತುಂಬತಕ್ಕಂಥದ್ದು ಆಗಬೇಕು. ಭಾಳ ಸಲ ಏನಪ್ಪ ಅಂದ್ರೆ ಇನ್ಶೂರೆನ್ಸ್ ಕಂಪ್ನಿ ಲಾಭ ಐತಿ, ಈ ಸಲ ಬಿಟ್ಟಿಲ್ಲ ನಾವು. ಬೇರೆ ಅಗ್ರಿಕಲ್ಚರ್ ಮಿನಿಸ್ಟ್ರಿ, ಸರ್ಕಾರದವ್ರಿಗೆ ಅವ್ರ ಮ್ಯಾಗ ಒತ್ತಡ ಹಾಕಿ ಆ ಕಂಪ್ನಿಯವ್ರು ಏನಪ್ಪ ಅಂದ್ರೆ ಕಂಪಲ್ಸರಿ ನೀವೆಲ್ಲ ಕಡೆ ಹೋಗಿ ಏನಪ್ಪ ಅಂದ್ರೆ ಎಲ್ಲೆಲ್ಲಿ ಹಾನಿ ಆಗ್ಯದ ವರದಿ ಕೊಟ್ಟ ಮ್ಯಾಗ ಅವ್ರು ಬಂದು ರಿಪೋರ್ಟ್ ಕೊಟ್ಟ ಮ್ಯಾಗ ಏನಪ್ಪ ಅಂದ್ರೆ ಇನ್ಶೂರೆನ್ಸ್ ಇದು ಮೊದಲು ಆಗಿಲ್ಲ. ಭಾಳಷ್ಟು ಇನ್ಶೂರೆನ್ಸ್ ಕಂಪ್ನಿ ಏನಪ್ಪ ಅಂದ್ರೆ ನಮ್ಗೆ ರೊಕ್ಕ ಹೊಡ್ಕೊಂಡು ಹೋದ್ರು ರೈತರು, ಅದು ನೋಡಲಿಲ್ಲ. ನಾವು 2000 ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಇದ್ದಾಗ ನಾವು ಮಾಡಿದ್ವಿ, ನೀವು ಇದ್ದಿದ್ದಿಲ್ಲ ಸಮಾಜದವರು.
ಹೌದು ಸರ್, 2005ಕ್ಕೆ ಬಂದೀನಿ ಸರ್.
ಬೆಣ್ಣೂರು ಅವರೆಲ್ಲರೂ ಕಲ್ತು ಏನಪ್ಪ ಅಂದ್ರೆ ಕೋಆಪ್ರೇಟಿವ್ ಇದರಿಂದ ರಾತ್ರಿ ಏನಪ್ಪ ಅಂದ್ರೆ ಹಿಡಿದು ಇನ್ಶೂರೆನ್ಸ್ ಮಂದಿಗೆ ಹಿಡಿದ್ರೆ ಏನಪ್ಪ ಅಂದ್ರೆ ನಮ್ಮ ಹೈಯೆಸ್ಟ್ ಜೇವರ್ಗಿದಾಗ ಬಂದಿತ್ತು.
ಹೌದು
ಅದರ ಒಂದು ಟೆಕ್ನಿಕ್ಸ್ ಅದಾರ. ಅದೇನಪ್ಪ ಅಂದ್ರೆ ನೀವು ಒಟ್ಟು ತುಂಬದಾಗೆ ಬರ್ತದೆ, ತುಂಬಲೇ ಇಲ್ಲ ಅಂದ್ರೆ ಏನೂ ಮಾಡ್ಲಿಕ್ಕಾಗಲ್ಲ. ತುಂಬಿದ್ರೆ ಅಂದ್ರೆ ಏನಪ್ಪ ಅಂದ್ರೆ ನಾವು ಆಫೀಸರ್ಗಳಿಗೆ ಹೇಳಿ ಈ ಭಾಗದಲ್ಲೆಲ್ಲ ಟೆಸ್ಟ್ ಮಾಡಿ ಇನ್ಶೂರೆನ್ಸ್ ಸಿಗ್ತಕ್ಕಂಥ ರೀತಿಯಲ್ಲಿ ಪ್ರಯತ್ನ ಮಾಡಲಿಕ್ಕೆ ಒಂದು ಅನುಕೂಲ ಅದು. ಆದ ಕಾರಣ ದಯಮಾಡಿ ಇನ್ಶೂರೆನ್ಸ್ ತುಂಬತಕ್ಕಂಥದ್ದು ಅತಿ ಅವಶ್ಯ. ಈ ಸಲ ಏನಪ್ಪ ಅಂದ್ರೆ ಅವರು ಸರ್ಕಾರದಲ್ಲಿ ಚರ್ಚೆ ಆಗಿದೆ, ನಮ್ಮ ರೆವಿನ್ಯೂ ಮಿನಿಸ್ಟರ್ ಅವರು ನಾವು ಯಾರು ಇನ್ಶೂರೆನ್ಸ್ ತುಂಬಂಗಿಲ್ಲ, ನೆಕ್ಸ್ಟ್ ಟೈಮ್ ಏನಪ್ಪ ಅಂದ್ರೆ ಅವ್ರಿಗೆ ನಾವು ಸಹಾಯಧನ ಕೊಡ್ಲಿಕ್ಕಾಗಲ್ಲ, ಅವ್ರ ಬೆಳೆ ಅವ್ರ ರಕ್ಷಣೆ ಮಾಡ್ಕೋ ಸಲುವಾಗಿ ಒಂದು ಅವ್ರ ಅವಕಾಶ ಇದೆ ಅವ್ರಿಗೆ. ದಯಮಾಡಿ ಅವರಿಗೆಲ್ಲ ಇನ್ಶೂರೆನ್ಸ್ ತುಂಬತಕ್ಕಂಥ ಅವೇರ್ನೆಸ್ ಕೊಡ್ರಿ ಅಂತ ಹೇಳಿದರೆ ರೈತರು ಕೂಡ ಇದರ ಲಾಭವನ್ನು ಪಡೆದುಕೊಳ್ಳಬೇಕು. ಯಾರಿಗೂ ಗಾಬರಿ ಆಗ್ತಕ್ಕಂಥ ಪ್ರಶ್ನೆ ಇಲ್ಲ. 656 ಕೋಟಿ ರೂಪಾಯಿ ಏನು ಸ್ಯಾಂಕ್ಷನ್ ಆಗಿದೆ, ಆ ಇನ್ಶೂರೆನ್ಸ್ ಅಮೌಂಟ್ 100% ಏನಪ್ಪ ಅಂದ್ರೆ ಈಗಾಗಲೇ 149 ಎಷ್ಟು ಕೋಟಿ, 191 ಕೋಟಿ ರೂಪಾಯಿ ಅವರವರ ರೈತರ ಅಕೌಂಟಿಗೆ ಜಮಾ ಆಗಿದೆ.
191 ಸರ್.
ಇನ್ನು ಉಳಿದ ಅಮೌಂಟ್ ಬಂದು 400 ಉಳ್ಕಿದ ಚಿಲ್ಲರೆ ಏನು ಅಮೌಂಟ್ ಇದೆ, ಅದನ್ನೇನಪ್ಪ ಅಂದ್ರೆ ನಿಮ್ಮ ಅಕೌಂಟಿಗೆ ಬರ್ತಕ್ಕಂಥ ರೀತಿಯಲ್ಲಿ ಭಾಳ ಶೀಘ್ರದಲ್ಲಿ ಅದು ಕೂಡ ಬರ್ತದೆ ಅಂತಕ್ಕಂಥ ಮಾತನ್ನು ಭರವಸೆಯೊಂದಿಗೆ ಹೇಳುತ್ತಾ ಇವತ್ತು ಇದರ ಉಪಯೋಗನ ಎಲ್ಲ ರೈತರು ತೆಗೆದುಕೊಳ್ಳಬೇಕಂತ ಹೇಳಿ ತಮ್ಮಲ್ಲಿ ಕಳಕಳಿ ವಿನಂತಿಸಿಕೊಂಡು ನನ್ನ ಮಾತು ಮುಗಿಸ್ತೇನೆ.